ಸಮಾಧಾನ, ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಹಾಗೂ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಪ್ರಾರ್ಥನೆ ನಡೆಯುತ್ತದೆ. ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೂ ಪ್ರಾರ್ಥನೆ ನಡೆಯುತ್ತದೆ. ನೀವು ಭಾಗವಹಿಸಬಹುದಾಗಿದೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ಲಿಕ್ಕಿರುವ ವಿಷಯ ಯಾವುದಂದ್ರೆ, ತಾಯಿ ತನ್ನ ಮಗನನ್ನ ಸಂತೈಸುವ ಪ್ರಕಾರ ದೇವರು ನಮ್ಮನ್ನ ಸಂತೈಸುವ ಆತನಾಗಿದ್ದಾನೆ. ತಾಯಿಯಂತೆ ನಮ್ಮನ್ನ ಪ್ರೀತಿಸುವ ದೇವರಾಗಿದ್ದಾರೆ. ಇವತ್ತು ನೀವು ಅನೇಕ ಸಲ ನೆನೆಸ್ಕೊಳ್ಬಹುದು, ನನಗೆ ತಾಯಿ ಇಲ್ಲ, ತಂದೆ ಇಲ್ಲ, ನನ್ನನ್ನು ಪ್ರೀತಿಸೋರು ಯಾರು ಇಲ್ಲ. ಆದರೆ ಇಂದು ಈ ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ತಾ ಇದ್ದೇವೆ, ತಾಯಿಯಂತೆ ಪ್ರೀತಿಸುವ ದೇವರು, ತಾಯಿಯಂತೆ ಸಂತೈಸುವ ದೇವರು, ತಾಯಿಯಂತೆ ಪ್ರೀತಿಸುವ ಸಂತೈಸುವ ದೇವರು ನಮ್ಮ ದೇವರಾಗಿದ್ದಾನೆ. ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ. ಇವತ್ತು ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೋ ಅತ್ಯುನ್ನತನೋ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸಪ್ಪ, ಈ ಸುಂದರವಾದ ದಿನದಲ್ಲಿ ಪರಿಶುದ್ಧಾತ್ಮನೇ, ಈ ವಾಕ್ಯವನ್ನ ಹೇಳುವಾಗ ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ಒಬ್ಬೊಬ್ಬರ ಜೀವಿತಗಳನ್ನ ನೀನು ಬದಲಾಯಿಸಬೇಕಾಗಿ ಕೇಳ್ಕೊಳ್ತೇವೆ. ನನ್ನ ಮರೆಮಾಚಿ ನೀನು ಪ್ರಕಟವಾಗು ದೇವರೇ. ತಾಯಿಯಂತೆ ಸಂತೈಸುವ ದೇವರು ನೀನಾಗಿದೆಯಾ, ತಾಯಿಯಂತೆ ಪ್ರೀತಿಸುವ ದೇವರು ನೀನಾಗಿದೆಯಾ. ಈ ವಿಷಯಗಳನ್ನ ನಾವು ಧ್ಯಾನಿಸುವಾಗ ಧ್ಯಾನಿಸಲಿಕ್ಕೆ ದೇವರ ನಿನ್ನ ಕೃಪೆ ಬಲವನ್ನು ಅನುಗ್ರಹಿಸು. ಕೇಳುವ ಸಹೋದರ ಸಹೋದರಿಯ ಹೃದಯನ ಬದಲಾಯಿಸಬೇಕಾಗಿ ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡ್ಕೊಳ್ತೇನೆ ತಂದೆಯೇ, ಆಮೇನ್. ಮೊದಲನೇದಾಗಿ ಯೆಶಾಯನ ಪ್ರವಾದನೆಯ ಗ್ರಂಥ ಅರವತ್ತಾರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನಾವು ಹೀಗೆ ಬರೆಯಲ್ಪಟ್ಟಿರುವುದನ್ನು ಕಾಣ್ತೇವೆ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ತಾಯಿ ಮಗನನ್ನ, ಈಗ ಒಂದು ತಾಯಿ ತನ್ನ ಮಗನನ್ನ ಹೇಗೆ ಸಂತೈಸ್ತಾಳೆ, ಅದೇ ಪ್ರಕಾರ ನಾನು ನಿಮ್ಮನ್ನ ಸಂತೈಸ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಗೂ ದೇವರು ಕೊಟ್ಟಿರುವಂತಹ ಒಂದು ಬಹುಮಾನ ಯಾವುದಂದ್ರೆ ಅದು ತಾಯಿಯಾಗಿದೆ. ತಾಯಿಯ ಪ್ರೀತಿಗೆ ಈಡಾದದ್ದು ಯಾವುದೂ ಇಲ್ಲ. ಮಗುವು ಗರ್ಭದಲ್ಲಿರುವಾಗಲೇ ತಾಯಿಯು ಅದಕ್ಕಾಗಿ ಅನೇಕ ತ್ಯಾಗಗಳನ್ನು ಮಾಡುವುದನ್ನು ನಾವು ಕಾಣ್ತೇವೆ. ನನಗೆ ಗೊತ್ತಿರುವಂಥ ಒಬ್ಬ ಸಹೋದರಿ ಇದ್ದಾರೆ. ಆಕೆ ಮಗುಗೋಸ್ಕರ ಆಕೆ ಈ ಐಟಮ್ಸ್ ತಿಂದರೆ ಹೀಗಾಗತ್ತೆ, ಇದನ್ನು ನಾವು ತಿನ್ನಬಾರ್ದು ಅಂತ ತನಗೆ ಇಷ್ಟವಿದ್ರೂ ಸಹ ಆ ಮಗುಗೋಸ್ಕರ, ಗರ್ಭದಲ್ಲಿರುವಂಥ ಮಗುಗೋಸ್ಕರ ತ್ಯಾಗಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ದೇವರು ಸಹ ನಮಗಾಗಿ ತನ್ನ ಪ್ರಾಣವನ್ನ ಕೊಟ್ಟಿದ್ದಾನೆ. ತನ್ನ ಪ್ರಾಣವನ್ನ ಕೊಟ್ಟು ನಮ್ಮನ್ನ ಪ್ರೀತಿಸಿದ್ದಾನೆ. ಹೇಗೆ ತಾಯಿಯು ತನ್ನ ಪ್ರಾಣವನ್ನ ಹೊತ್ತೆ ಇಟ್ಟು ಮಗುವಿಗೆ ಜನ್ಮ ಕೊಡ್ತಾಳೋ ಅದೇ ರೀತಿಯಾಗಿ ದೇವರು ನಮಗೋಸ್ಕರ ತನ್ನ ಪ್ರಾಣವನ್ನ ಕೊಟ್ಟು ನಮ್ಮನ್ನ ಪ್ರೀತಿಸಿ ನಮಗಾಗಿ ಆತನು ಆ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ದಾನೆ. ತಾಯಿ ಆ ಮಗು ಗರ್ಭದಲ್ಲಿ ಇರುವಾಗ ಮಾತ್ರ ತ್ಯಾಗ ಮಾಡುವಂಥದ್ದಲ್ಲ, ಆ ಮಗು ಹುಟ್ಟಿದ ನಂತರವೂ ಹಗಲು ಇರುಳು ಆ ಮಗುವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಗಮನಿಸುವ ಬೆಳೆಸುವುದನ್ನು ನಾವು ಕಾಣ್ತೇವೆ. ನಿಮ್ಮ ತಾಯಂದಿರು ಕೂಡ ಅದೇ ರೀತಿಯಾಗಿ ನಿಮ್ಮನ್ನ ಬೆಳೆಸಿರಬಹುದಲ್ವಾ? ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ನಿಮ್ಮ ಆಗು ಹೋಗುಗಳನ್ನ, ನಿಮಗೆ ಅವಶ್ಯಕತೆಗಳನ್ನ ನಿಮ್ಮನ್ನ ಗಮನಿಸಿ ನಿಮ್ಮನ್ನ ಪ್ರೀತಿಯಿಂದ ತಾಯಿ ಬೆಳೆಸುವುದನ್ನ ನಾವು ಕಾಣ್ತೇವೆ. ತಾಯಿಯ ಪ್ರೀತಿ ಅದು ಅದ್ಭುತವಾದ ಪ್ರೀತಿ, ಅದು ಯಾರಿಂದಲೂ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಆ ಪ್ರೀತಿಯೇ ಬೇರೆ, ತಂದೆಯ ಪ್ರೀತಿಯೇ ಬೇರೆ, ತಾಯಿಯ ಪ್ರೀತಿಯೇ ಬೇರೆ, ಅಕ್ಕ ತಂಗಿಯರ ಪ್ರೀತಿಯೇ ಬೇರೆ, ಹಾಗೂ ಸಂಬಂಧಿಕರ ಪ್ರೀತಿಯೇ ಬೇರೆ, ಗಂಡನ ಪ್ರೀತಿ ಬೇರೆ, ಹೆಂಡತಿ ಪ್ರೀತಿ ಬೇರೆ. ಆದರೆ ತಾಯಿಯ ಪ್ರೀತಿ ವಿಶೇಷವಾದಂಥ ಪ್ರೀತಿ. ತಂದೆಗಳು ತಮ್ಮ ಮಕ್ಕಳ ಪೋಷಣೆಗಾಗಿ ದುಡಿತಾರೆ, ಹಾಗೆ ಮಕ್ಕಳನ್ನ ಅವರು ತಪ್ಪು ಮಾಡುವಾಗ ಖಂಡಿಸ್ತಾರೆ, ಶಿಕ್ಷಿಸ್ತಾರೆ, ತಿದ್ದುತ್ತಾರೆ. ಆದರೆ ತಾಯಿ ಮಕ್ಕಳನ್ನ ಹೊಡಿತಾರೆ, ಅವರು ಅಳುವಾಗ ತಾನೂ ಅಳ್ತಾರೆ. ಅಯ್ಯೋ, ಯಾಕಾದ್ರೂ ನನ್ನ ಮಗುಗೆ ಹೊಡೆದ್ಬಿಟ್ಟೆ. ಮಗುವಿಗೆ ಹೊಡೆದ ನಂತರ ತಾಯಿಯೂ ಸಹ ಕಣ್ಣೀರು ಹಾಕುವುದನ್ನ ಕಾಣ್ತೇವೆ. ಹಾಗೆ ತಂದೆ ಹೊಡೆಯುವಾಗ ತಂದೆಯಿಂದ ಪೆಟ್ಟು ತಿಂದ ಮಗುವನ್ನ ತಾಯಂದಿರು ಸಂತೈಸ್ತಾರೆ. ತಾಯಿಯ ಹೃದಯದಲ್ಲಿ ಅಷ್ಟೊಂದು ಪ್ರೀತಿಯನ್ನ ಇಟ್ಟಿರುವ ದೇವರು ತನ್ನಲ್ಲಿ ಎಷ್ಟೊಂದು ಪ್ರೀತಿಯನ್ನ ಹುದುಗಿಸಿಟ್ಟುಕೊಂಡಿದ್ದಾನೆ. ಒಮ್ಮೆ ಯೋಚನೆ ಮಾಡಿ. ತಾಯಿಯನ್ನ ಕೊಟ್ಟಿದ್ದು ನಮಗೆ ಯಾರು? ದೇವರು. ಆ ತಾಯಿಯ ಹೃದಯದಲ್ಲಿ ಎಷ್ಟೆಲ್ಲ ಪ್ರೀತಿ, ನಿಮಗೋಸ್ಕರ ಅನೇಕ ದಿವಸಗಳು ಎಷ್ಟು ತ್ಯಾಗ ಮಾಡಿದ್ದಾರೆ ಒಮ್ಮೆ ಯೋಚನೆ ಮಾಡಿ ತಾಯಂದಿರು. ನಾವು ಅನೇಕ ಸಲ ನೆನೆಸ್ಕೊಳ್ತೇವೆ, ನಮಗೆ ನಮ್ಮ ತಂದೆ ತಾಯಿಗಳು ಏನೂ ಮಾಡಿಲ್ಲ, ಆದರೆ ಅವರು ನಮ್ಮ ಜೀವನದಲ್ಲಿ ನಾವು ಆಸೆ ಪಟ್ಟಂಥದ್ದು ನಮಗೆ ಕೊಡದೇ ಇರ್ಬೋದು, ಆದರೆ ನಮಗಾಗಿ ಅವರು ಅನೇಕ ತ್ಯಾಗಗಳನ್ನು, ಅನೇಕ ತಾಯಂದಿರು ತಮ್ಮ ಜೀವಿತದಲ್ಲಿ ಅನೇಕ ಸ್ಯಾಕ್ರಿಫೈಸ್ಗಳನ್ನು ಮಾಡ್ತಾರೆ. ನನಗೆ ಹೊಸ ಬಟ್ಟೆ ಬೇಡ, ನನಗೆ ಏನು ಬೇಡ, ನನ್ನ ಮಗುವಿಗಿರಲಿ, ಎಲ್ಲಾದರೂ ಹೊರಗಡೆ ಹೋದಾಗ ಯಾರಾದರೂ ಏನಾದರೂ ಕೊಟ್ಟರೆ ನನಗೆ ಬೇಡ, ನನ್ನ ಮಗುವಿಗಿರಲಿ ಅಂತ ಅದನ್ನು ಮುಚ್ಚಿಟ್ಟು ಬಚ್ಚಿಟ್ಟು ತರ್ತಾರೆ. ಅದು ತಾಯಿಯ ಪ್ರೀತಿ. ಇಷ್ಟೊಂದು ಪ್ರೀತಿಯನ್ನು ದೇವರು ತಾಯಿಯ ಹೃದಯದಲ್ಲಿ ಇಟ್ಟಿದ್ದಾರೆ. ಆ ತಾಯಿಯ ಹೃದಯದಲ್ಲಿ ಪ್ರೀತಿಯನ್ನು ಇಟ್ಟಂಥ ದೇವರಲ್ಲಿ ಇನ್ನೆಷ್ಟರ ಮಟ್ಟಿಗೆ ನಮ್ಮ ಮೇಲೆ ಪ್ರೀತಿ ಇರ್ಬೋದು ನೋಡಿ. ದೇವರ ಪ್ರೀತಿ ನಮ್ಮನ್ನು ಆಧರಿಸಿ ಸಂತೈಸಿ ಸಂರಕ್ಷಿಸುವ ಪ್ರೀತಿಯಾಗಿದೆ, ನಮಗಾಗಿ ಕಣ್ಣೀರಿಡುವ ಪ್ರೀತಿಯಾಗಿದೆ, ನಮ್ಮನ್ನು ದೃಢಪಡಿಸುವಂಥ ಪ್ರೀತಿ ಕ್ರಿಸ್ತನದಾಗಿದೆ. ಆದುದರಿಂದಲೇ ದೇವರು ತನ್ನ ಪ್ರೀತಿಯನ್ನ ಈ ಲೋಕದಲ್ಲಿ ತಾಯಿಯ ಪ್ರೀತಿಗೆ ಹೋಲಿಸಿ ಹೇಳಿದ್ದಾರೆ. ಯಾಕೆ ತಾಯಿಯ ಪ್ರೀತಿ ಅತಿ ಶ್ರೇಷ್ಠವಾದಂಥ ಪ್ರೀತಿ ಅಂತ ಲೋಕವು ಹೇಳುವುದನ್ನು ನಾವು ಕೇಳ್ತೇವೆ. ಆದ ಕಾರಣವೇ ದೇವರು ಸಹ ತನ್ನ ಪ್ರೀತಿಯನ್ನ ತಾಯಿಯ ಪ್ರೀತಿಗೆ ಹೋಲಿಸಿ ಹೇಳಿದ್ದಾರೆ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು, ಯೆರೂಸಲೇಮಿನಲ್ಲಿಯೇ ನಿಮಗೆ ದುಃಖ ಶಮನವಾಗುವುದು ಎಂದು ಹೇಳುತ್ತಾನೆ.
ದೇವರು ನಮ್ಮನ್ನು ಸಂತೈಸುವುದು ಮಾತ್ರ ಅಲ್ಲ, ಸೇವಕರನ್ನ ಸಂಬೋಧಿಸಿ ನನ್ನ ಜನರನ್ನ ಸಂತೈಸಿರಿ ಸಂತೈಸಿರಿ, ಯೆರೂಸಲೇಮಿನ ಸಂಗಡ ಹೃದಯ ಸಂಗಮವಾಗಿ ಮಾತನಾಡಿರಿ ಎನ್ ಎನ್ನುತ್ತಾನೆ. ಲೌಕಿಕರಾದ ತಂದೆ ತಾಯಿಗಳು ಕೈ ಬಿಟ್ಟರು ಆತನು ನಮ್ಮನ್ನ ಸೇರಿಸಿಕೊಳ್ತಾನೆ. ಇವತ್ತು ಅನೇಕ ಜನರು ನೀವು ನೆನೆಸ್ಕೊಳ್ತಾ ಇರ್ಬೋದು, ನನ್ನನ್ನು ಪ್ರೀತಿಸೋರು ಯಾರಿಲ್ಲ, ನನ್ನನ್ನು ದೃಢಪಡಿಸುವ ಪ್ರೀತಿ ಇಲ್ಲ, ನನ್ನನ್ನು ಆದರಿಸುವ ಪ್ರೀತಿ ಇಲ್ಲ, ನನ್ನ ಸಂತೈಸುವ ಪ್ರೀತಿ ಇಲ್ಲ, ನಾನು ಪ್ರೀತಿಗಾಗಿ ಹುಡುಕಿಕೊಂಡು ಅಲೆಯುತ್ತಿದ್ದೇನೆ, ನನಗೆ ಯಾರು ಪ್ರೀತಿ ಮಾಡ್ತಾರೆ ಅಂತ ನೀವು ಇವತ್ತು ಕಣ್ಣೀರಲ್ಲಿರಬಹುದು. ಅನೇಕರು ತಾಯಂದಿರನ್ನ ನೀವು ಕಳೆದುಕೊಂಡಿರ್ಬೋದು, ಅನೇಕ ತಂದೆ ತಾಯಿಗಳು ನಿಮ್ಮನ್ನ ಕೈ ಬಿಟ್ಟಿರ್ಬೋದು, ನಿಮ್ಮನ್ನ ಪ್ರೀತಿಸ್ತೀನಿ ಅಂತ ಹೇಳಿ ನಿಮ್ಮನ್ನ ನಡು ನೀರಿನಲ್ಲಿ ಮೋಸ ಮಾಡಿ ನಿಮ್ಮನ್ನ ಕಣ್ಣೀರು ನಿಮ್ಮ ಕಣ್ಣೀರಿಗೆ ಇವತ್ತು ಕಾರಣರಾಗಿ ಅನೇಕರು ನಿಮ್ಮನ್ನ ಕೈ ಬಿಟ್ಟಿರ್ಬೋದು. ಸಹೋದರಿ ಸಹೋದರ, ದೇವರು ನಿನ್ನನ್ನು ಪ್ರೀತಿಸ್ತಾರೆ. ಯೇಸುವಿನ ಪ್ರೀತಿ ನಿನ್ನನ್ನು ಸಂತೈಸುವ ಪ್ರೀತಿ, ನಿನ್ನನ್ನು ಆದರಿಸುವ ಪ್ರೀತಿ, ನಿನ್ನನ್ನು ಬಲಪಡಿಸುವ ಪ್ರೀತಿ, ನಮಗಾಗಿ ಕಣ್ಣೀರಿಡುವ ಪ್ರೀತಿ ಆತನದಾಗಿದೆ. ಈ ಪ್ರೀತಿಯನ್ನ ನೀನು ಈ ಲೋಕದಲ್ಲಿ ಎಲ್ಲಿಯೂ ಕೂಡ ಹುಡುಕ್ಲಿಕ್ಕೆ ಸಾಧ್ಯವಿಲ್ಲ, ಎಲ್ಲಿಯೂ ಕೂಡ ನಿನಗೆ ಹುಡುಕಿದ್ರೂ ಸಿಗಲ್ಲ. ಆದರೆ ನೀನು ಕ್ರಿಸ್ತನಲ್ಲಿ ಈ ಪ್ರೀತಿಯನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಲೋಕದಲ್ಲಿ ನಿಮಗೆ ಇವತ್ತು ಅನೇಕ ವಿಷಯಗಳು ನಿಮಗೆ ಎಂಜಾಯ್ಮೆಂಟ್ ಕೊಡುವಂಥ ಪ್ರೀತಿಗಳಿರಬಹುದು, ಅಲ್ಪಕಾಲ ಸುಖಗಳಷ್ಟೇ ಅದಲ್ಲ. ಆದರೆ ಆ ಸುಖಗಳು ನಿಮ್ಮ ಜೀವನದಲ್ಲಿರುವಂಥ ಸಮಾಧಾನವನ್ನು ಹೊಡೆದು ಹಾಕ್ತದೆ, ನಿಮ್ಮ ಜೀವಿತದಲ್ಲಿರುವ ಪ್ರೀತಿಯನ್ನ ನಾಶ ಮಾಡಿಬಿಡ್ತದೆ. ಪ್ರೀತಿ ಅನ್ನೋದು ಒಂದು ಫೀಲಿಂಗ್ಸ್ ಅಲ್ಲ, ಅರ್ಥ ಆಯ್ತಾ? ಅದು ಒಂದು ಎಮೋಷನ್ ಅಲ್ಲ. ಪ್ರೀತಿ ಅನ್ನೋದು ಒಂದು ಅದ್ಭುತವಾದಂತಹ ಸಂಬಂಧವನ್ನ ಸೃಷ್ಟಿಸುವಂಥದ್ದಾಗಿದೆ. ನೋಡಿ, ತಂದೆ ಮತ್ತು ಮಗಳ ಸಂಬಂಧ, ತಾಯಿ ಮತ್ತು ಮಗಳ ಸಂಬಂಧ, ಎಲ್ಲ ಸಂಬಂಧಗಳಲ್ಲಿ ಏನಿದೆ? ಪ್ರೀತಿ ಇದೆ. ಆ ಪ್ರೀತಿ ಇರುವಾಗಲೇ ಆ ಸಂಬಂಧಗಳಲ್ಲಿ ಒಂದು ಒಳ್ಳೆಯ ಅನ್ಯೋನ್ಯತೆ, ಸಮಾಧಾನ. ಎಷ್ಟೋ ಗಂಡ ಹೆಂಡತಿಯಲ್ಲಿ ಯಾಕೆ ವೈಮನಸ್ಸು ಗೊತ್ತಾ? ಅವರಲ್ಲಿ ಪ್ರೀತಿ ಇಲ್ಲ, ಆ ಸಂಬಂಧವನ್ನ ಬೆಸಲಿಕ್ಕೆ ಪ್ರೀತಿ ಇಲ್ಲ. ಆದರೆ ಇಂದು ಯೇಸು ಕ್ರಿಸ್ತನಲ್ಲಿ ಆ ಪ್ರೀತಿ ಇದೆ. ಆತನು ಆ ಪ್ರೀತಿಯನ್ನ ನಮ್ಮ ಮಧ್ಯೆ ಮತ್ತು ದೇವರ ಮಧ್ಯೆ ಸೃಷ್ಟಿ ಮಾಡಬೇಕಂತಲೇ ಆತನು ತನ್ನ ಪ್ರಾಣವನ್ನ ತ್ಯಾಗ ಮಾಡಿದನು. ನಮ್ಮ ಸಂಬಂಧ ದೇವರ ಸಂಬಂಧ ಗಟ್ಟಿಗೊಳಿಸಬೇಕು. ಎಷ್ಟೋ ದೂರವಿದ್ದಂತಹ ಆತನ ಮಹಿಮೆಯನ್ನ ಕಳೆದುಕೊಂಡಿದ್ದಂತಹ ಜೀವಿತ ನಮ್ಮದಾಗಿತ್ತು. ಆದರೆ ಯೇಸು ಕ್ರಿಸ್ತನು ಆ ಸಂಬಂಧವನ್ನ ಸ್ಥಿರಪಡಿಸಲು ತನ್ನ ಪ್ರಾಣವನ್ನೇ ಕೊಟ್ಟನು. ಅನೇಕರು ಪ್ರೀತಿ ಪ್ರೇಮ ಅಂತ ಎಲ್ಲೆಲ್ಲೋ ನೀವು ಹುಡುಕ್ತಾ ಇರ್ಬೋದು. ಅನೇಕರು ಬೇಡವಾದ ಸ್ಥಳಗಳಲ್ಲಿ, ರಾಂಗ್ ರಿಲೇಶನ್ಶಿಪ್ಗಳಲ್ಲಿ, ಬೇಡವಾದಂತಹ ವ್ಯವಹಾರಗಳಲ್ಲಿ, ಬೇಡವಾದಂತಹ ಸ್ಥಳಗಳಲ್ಲಿ ನೀವು ಹುಡುಕ್ತಾ ಇರ್ಬೋದು. ಫೋನ್ಗಳಲ್ಲಿ ಎಫ್ ಬಿ ಎಫ್ ಬಿ ಮೂಲಕ, ವಾಟ್ಸಪ್ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ, ಅನೇಕರು ಕೆಟ್ಟ ಹೆಣ್ಣಿನ ಸಹವಾಸಗಳ ಮೂಲಕ ಪ್ರೀತಿಯನ್ನು ಹುಡುಕ್ತಾ ಇರ್ಬೋದು. ಎಲ್ಲೂ ಪ್ರೀತಿ, ಅಲ್ಲೆಲ್ಲೂ ನಿಮಗೆ ಪ್ರೀತಿ, ನಿಜವಾದ ಪ್ರೀತಿ ಸಿಗೋದಿಲ್ಲ. ಅಲ್ಲೆಲ್ಲ ನಿಮಗೆ ಯಾಕೆ ಪ್ರೀತಿಯನ್ನು ಕೊಡ್ತಾರೆ ಅಂದರೆ, ಅಂದರೆ ತಾತ್ಕಾಲಿಕ ಅದು ಪ್ರೀತಿ ಅಲ್ಲ, ಅದು ನಿಮ್ಮ ಸುಖಕ್ಕೋಸ್ಕರ ನೀವು ಅದನ್ನು ಪ್ರೀತಿ ಅಂತ ತಿಳ್ಕೊಂಡಿರ್ತೀರ. ಪ್ರೀತಿಗೂ ಮತ್ತು ಆಕರ್ಷಣೆಗೂ ಈ ಲೌಕಿಕವಾದ ಸುಖಗಳಿಗೂ ಅನೇಕ ವ್ಯತ್ಯಾಸ ಇದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅನೇಕ ಜನರು ಇದನ್ನು ಅರ್ಥ ಮಾಡಿಕೊಳ್ಳದೆ ತಮ್ಮ ಜೀವಿತವನ್ನ ನಾಶಪಡಿಸಿಕೊಳ್ತಾ ಇದ್ದಾರೆ. ಯಾಕೆ ಅಲ್ಲಿ ನಿಮಗೆ ಆ ಸುಖ ಸಿಗ್ತಾ ಇದೆ, ಸಂತೋಷ ಸಿಗ್ತಾ ಇದೆ ಅಂದ್ರೆ ಅದು ತಾತ್ಕಾಲಿಕವಾದ ಸಂತೋಷ. ಯಾಕೆ ಅಂದ್ರೆ ನೀವು ಅಲ್ಲಿ ಹಣವನ್ನ ಕೊಡ್ತಾ ಇದ್ದೀರಾ, ನೀವು ಅಲ್ಲಿ ಏನೋ ಒಂದು ನಿಮ್ಮ ಜೀವಿತದಲ್ಲಿರುವಂಥ ಪ್ರೀಶಿಯಸ್ ಥಿಂಗನ್ನ ನೀವು ಕೊಡ್ತಾ ಇದ್ದೀರಾ, ಅದಕ್ಕೆ ನಿಮ್ಗಲ್ಲಿ ಸಂತೋಷ ಸಿಗ್ತಾ ಇದೆ. ಇಲ್ಲಿ ನೀವು ಏನನ್ನ ಕೊಡುವಂತ ಅವಶ್ಯಕತೆ ಇಲ್ಲ. ಯೇಸು ಸ್ವಾಮಿಯ ಪ್ರೀತಿ ಅತಿ ಶ್ರೇಷ್ಠವಾದ ಪ್ರೀತಿ, ಅತಿ ಶ್ರೇಷ್ಠವಾದ ನಾಮ ಆತನ ನಾಮವಾಗಿದೆ. ನಿಮ್ಮ ಮನಸ್ಸನ್ನ ಮಾತ್ರ ಆತನಿಗೆ ಕೊಟ್ಟರೆ ಸಾಕು. ನೀವು ಯಾವ ದುಡ್ಡನ್ನ ಕೊಡುವ ಅವಶ್ಯಕತೆ ಇಲ್ಲ, ಅಥವಾ ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಇಲ್ಲಿ ಇಂಪಾರ್ಟೆನ್ಸ್ ಆಗಲ್ಲ. ಅನೇಕ ಜನರು ಕೌನ್ಸಿಲಿಂಗ್ಗೆ ಬರ್ತಾರೆ, ನಾನು ತುಂಬ ಸಣ್ಣಗಿದ್ದೀನಿ, ಅನೇಕರು ನನ್ನನ್ನು ಆಡಿಕೊಳ್ತಾರೆ, ನಾನು ಡಿಪ್ರೆಷನಿಗೆ ಹೊರಟೋಗಿದ್ದೇನೆ, ನಾನು ತುಂಬ ದಪ್ಪಗಿದ್ದೇನೆ, ಅನೇಕರು ನನ್ನನ್ನು ಆಡಿಕೊಳ್ತಾರೆ, ನಾನು ಏನು ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಯೇಸು ಸ್ವಾಮಿಗೆ ನೀನು ದಪ್ಪಗಿರುವುದು, ಸಣ್ಣಗಿರುವುದು ಅಥವಾ ನಿನ್ನ ಹೊರಗಿನ ಸೌಂದರ್ಯವನ್ನು ಯೇಸು ಸ್ವಾಮಿ ನೋಡೋದಿಲ್ಲ. ನಿನ್ನ ಒಳಗಿನ ಸೌಂದರ್ಯವನ್ನು ಆತನು ನೋಡ್ತಾನೆ. ನಿನ್ನ ಒಳಗಿನ ಹೃದಯವನ್ನು ಆತನು ನೋಡುವ ಆತನಾಗಿದ್ದಾನೆ. ನಿನ್ನ ಜೀವಿತವನ್ನು ಆತನು ಸಂತೋಷಗೊಳಿಸುವ ದೇವರಾಗಿದ್ದಾನೆ. ಇವತ್ತು ನೀವು ಮುರಿದ ಮನಸ್ಸುಳ್ಳವರಾಗಿ, ನಾನು ಮೋಸ ಹೋದೆ, ನನಗೆ ಯಾರೂ ಇಲ್ಲ, ನನಗೆ ನನ್ನನ್ನು ಹೇಳಿಕೊಳ್ಳೋರು ಇಲ್ಲ, ನನ್ನ ಗಂಡನ ಬಳಿ ಹೇಳಿಕೊಳ್ಳಿಕ್ಕಾಗ್ತಾ ಇಲ್ಲ, ನನ್ನ ಹೆಂಡತಿ ಬಳಿ ಹೇಳಿಕೊಳ್ಳಕ್ಕಾಗ್ತಾ ಇಲ್ಲ. ಅನೇಕ ದಿವಸಗಳಿಂದ ನೀವು ನೋವಿನಲ್ಲಿ ಇರ್ಬೋದು, ಕೆಲಸದ ಪ್ರೆಷರ್ಗಳಾಗಿರ್ಬೋದು, ಸೇವೆಯಲ್ಲಿ ಕಾರ್ಯ ನೆರವೇರ್ತಾ ಇಲ್ಲ ಅನ್ನೋ ಒಂದು ಮನಸ್ಸು ಸೋತಂಥ ಪರಿಸ್ಥಿತಿಯಲ್ಲಿ ಇರ್ಬೋದು. ಆದರೆ ಯೇಸು ಸ್ವಾಮಿ ನಿಮ್ಮನ್ನು ಸಂತೈಸುವ ದೇವರಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ದೇವರು ತನ್ನ ಸೇವಕರನ್ನ ಸಂಬೋಧಿಸಿ ತನ್ನ ಸೇವಕರ ಮೂಲಕವೂ ಕೂಡ ಜನರನ್ನ ಸಂತೈಸಿರಿ, ನನ್ನ ಜನರು ಸಂತೈಸಿರಿ. ಭಾನುವಾರ ಅನೇಕ ಸಲ ಆರಾಧನೆಗಳಿಗೆ ಬರುವಾಗ ಅನೇಕ ದೇವ ಸೇವಕರು ಈಗ ವಿಡಿಯೋಗಳ ಮೂಲಕ ಆಗಿರ್ಬೋದು, ಫೇಸ್ಬುಕ್ ಮೂಲಕ ಆಗಿರ್ಬೋದು, ಯೂಟ್ಯೂಬ್ಗಳ ಮೂಲಕ ಆಗಿರ್ಬೋದು, ಅನೇಕ ವಾಕ್ಯಗಳನ್ನು ನೀವು ಕೇಳುವಾಗ ಅಲ್ಲಿ ನಿಮ್ಮನ್ನ ದೇವರು ಸಂತೈಸ್ತಾ ಇರ್ತಾರೆ. ಯಾರ ಮೂಲಕ? ದೇವ ಸೇವಕರ ಬೋಧನೆಗಳ ಮೂಲಕ, ದೇವ ಸೇವಕರು ದೇವರ ವಾಕ್ಯಗಳನ್ನ ತಿಳಿಸುವುದರ ಮೂಲಕ ನಿಮಗೆ ಸಂತೈಸುವಿಕೆ ಉಂಟಾಗ್ತಾ ಇರ್ತದೆ. ಹಾಗೆ ದೇವರು ದೇವ ಸೇವಕರನ್ನ ಉಪಯೋಗಿಸಿಕೊಂಡು ನಿಮ್ಮನ್ನು ಅನೇಕ ಬಾರಿ ಸಂತೈಸುವಾತನಾಗಿದ್ದಾನೆ. ನೋಡಿ, ಎಷ್ಟು ಒಳ್ಳೆಯ ದೇವರು ನಮ್ಮ ದೇವರಾಗಿದ್ದಾನೆ. ಸಂತೈಸಿರಿ, ಸಂತೈಸಿರಿ, ಯೆರೂಸಲೇಮಿನ ಸಂಗಡ ಹೃದಯ ಸಂಗಮವಾಗೂ ಮಾತನಾಡಿರಿ. ನೀವು ಮಾತನಾಡಬೇಕು. ನನ್ನ ಮಗಳು ಸೋತು ಹೋಗಿದ್ದಾನೆ, ನನ್ನ ಮಗಳು ಸೋತು ಹೋಗಿದ್ದಾನೆ. ಅನೇಕ ಸಲ ನೀವು ಚರ್ಚಿಗೆ ಸೋತು ಅಂತ ಪರಿಸ್ಥಿತಿಗಳಲ್ಲಿ ಹೋಗ್ತೀರಾ. ಆಗ ದೇವಸೇವಕರು ಅದೇ ವಿಷಯವಾಗಿ ಮಾತನಾಡ್ತಾರೆ. ಅದು ದೇವಸೇವಕರ ಜ್ಞಾನದಿಂದ ಅವರು ಮಾತನಾಡೋದಿಲ್ಲ. ಪರಿಶುದ್ಧಾತ್ಮನು ನಿಮ್ಮ ಮನಸ್ಥಿತಿಯನ್ನು ನೋಡಿ ಅವರ ಸಂಗಡ ಮಾತನಾಡಿಸಿ ನಿಮ್ಮ ಹೃದಯಗಳನ್ನು ಸಂತೈಸುವಾತನಾಗಿದ್ದಾನೆ.
ಯೇಸು ಸ್ವಾಮಿಯು ಸಂತೈಸುವಾತನಾಗಿ ತನ್ನ ಆದರಣೆಯನ್ನು, ಸಂತೈಸುವಿಕೆಯನ್ನು ನಮಗೆ ತೋರ್ಪಡಿಸಲು ಆತನು ಈ ಭೂಮಿಗೆ ಬಂದನು. ಶಿಷ್ಯರು ಯಹೂದ್ಯರು ಭಯದಿಂದ ತಾವಿದ್ದ ಕೋಣೆಯ ಬಾಗಿಲನ್ನ ಮುಚ್ಚಿ ಒಳಗಿದ್ದಾಗ ದೇವರು ಅವರನ್ನ ಧೈರ್ಯಪಡಿಸುವುದಕ್ಕಾಗಿ ಅವರ ಮಧ್ಯೆ ಬಂದು ತನ್ನ ಗಾಯಗಳನ್ನು ತೋರಿಸುವುದನ್ನು ನಾವು ವಾಕ್ಯದಲ್ಲಿ ಕಾಣ್ತೇವೆ. ಅನೇಕ ಸಲ ನಾವು ದಿಕ್ಕೆಟ್ಟು ಹೋಗಿರ್ತೇವೆ, ಅನೇಕ ಸಲ ನಾವು ಅನೇಕರಿಗೆ ಎದುರಿ ಕೂತಿರ್ತೇವೆ, ಅನೇಕ ಕೆಲಸದ ಪ್ರೆಷರ್ಗಳಿರ್ತದೆ. ಹೆಂಡತಿಗೆ ಹೇಳೋಣ ಅಂದರೆ ಅವ್ರು ಅರ್ಥ ಮಾಡ್ಕೊಳ್ತಾರೋ ಇಲ್ಲ ಅವರು ಟೆನ್ಷನ್ ಮಾಡ್ಕೊಳ್ತಾರೋ ಅಂತ ನಾವು ನಮ್ಮ ಮನಸ್ಸಿನಲ್ಲೇ ಇಟ್ಟುಕೊಂಡು ನಮ್ಮ ಕದಗಳನ್ನು ಮುಚ್ಚಿಕೊಂಡು ನಾಲ್ಕು ಗೋಡೆಯ ಮಧ್ಯದಲ್ಲಿ ಕಣ್ಣೀರಿಡ್ತಾ ಇರ್ಬೋದು. ಆದರೆ ಯೇಸು ಸ್ವಾಮಿ ಇಂದು ನಿಮ್ಮನ್ನ ಸಂತೈಸಲು, ಅಂದು ಭಯಪಟ್ಟಿದ್ದಂಥ ಯಹೂದ್ಯರನ್ನ ನೋಡಿ ಭಯಪಟ್ಟಿದ್ದಂಥ ಶಿಷ್ಯರನ್ನ ಸಂತೈಸಲು ಅವರ ಮಧ್ಯೆ ಬಂದಂಥ ದೇವರು ಇಂದು ನಿಮ್ಮನ್ನ ಸಂತೈಸಲು ನೀವಿರುವ ಜಾಗಕ್ಕೆ ಆತನು ಬರಲಿದ್ದಾನೆ. ನಿಮ್ಮ ಮಧ್ಯೆ ಬಂದು ಆತನು ಸಂತೈಸುವಾತನಾಗಿದ್ದಾನೆ. ನೋಡಿರಿ, ನಿಮ್ಮನ್ನು ನನ್ನ ಅಂಗೈಯಲ್ಲಿ ಚಿತ್ರಿಸಿದ್ದೇನೆ, ನಿಮಗಾಗಿ ಮೊಳೆ ಹೊಡೆಯಲು ನನ್ನ ಕೈಗಳನ್ನು ಚಾಚಿದೆನು, ನಿನ್ನನ್ನು ಗುಣಪಡಿಸಲು ನಾನು ಬಾಸುಂಡೆಗಳನ್ನು ಅನುಭವಿಸಿದ್ದೇನೆ. ನಿಮ್ಮನ್ನು ನನ್ನ ಕೈಯಿಂದ ಯಾರೂ ಸಹ ಕಿತ್ತುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ಮಾತ್ರ ಅಲ್ಲ, ಪವಿತ್ರಾತ್ಮನು ನಮ್ಮೊಂದಿಗಿದ್ದು. ಇವತ್ತು ಅನೇಕ ಜನರು ಯಾಕೆ ಸೋತೋಗ್ತಾರೆ ಅಂದ್ರೆ, ಅಷ್ಟು ಸುಲಭವಾಗಿ ಯಾಕೆ ಸೋತೋಗ್ತಾರೆ ಅಂದರೆ ಪರಿಶುದ್ಧಾತ್ಮನವರ ಜೀವಿತದಲ್ಲಿ ಇರೋದಿಲ್ಲ. ಪರಿಶುದ್ಧಾತ್ಮನ ಕಾರ್ಯಗಳವರ ಜೀವಿತದಲ್ಲಿ ಕಾಣ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಯಾಕೆಂದ್ರೆ ಅವರು ತಮ್ಮ ಜೀವಿತವನ್ನ, ತಮ್ಮ ಮನಸ್ಸುಗಳನ್ನ ಪರಿಶುದ್ಧಾತ್ಮನಿಗೆ ಒಪ್ಪಿಸಿ ಕೊಡೋದಿಲ್ಲ. ಪರಿಶುದ್ಧಾತ್ಮನು ಏನು ಮಾಡ್ತಾನಂದ್ರೆ, ಯೇಸು ಸ್ವಾಮಿ ಹೇಳಿದಂಥ ವಾಕ್ಯಗಳನ್ನ ನಾವು ಸೋತಂಥ ಸಮಯದಲ್ಲಿ, ನಾವು ಬಿದ್ದು ಹೋದಂಥ ಸಮಯಗಳಲ್ಲಿ ನಮ್ಮ ನೆನಪಿಗೆ ತರುವಾತನಾಗಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ಪವಿತ್ರಾತ್ಮನನ್ನ ನಮ್ಮೊಂದಿಗೆ ಇದ್ದು ಸಂತೈಸುವ ಆತನನ್ನ ವಾಗ್ದಾನ ಮಾಡಿ ಬೇರೊಬ್ಬ ಸಹಾಯಕನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು. ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ. ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ ಎಂದು ದೇವರು ವಾಗ್ದಾನ ಮಾಡಿದ್ದಾನೆ. ಆತನು ನಂಬಿಗಸ್ತನಾದ ದೇವರು ಮಾ ವಾಗ್ದಾನ ಮಾಡಿದಂತೆ ಮಾಡುವ ಆತನಾಗಿದ್ದಾನೆ. ಇವತ್ತು ನಮ್ಮೊಟ್ಟಿಗೆ ಯಾರಿದ್ದಾರೆ? ನಮ್ಗೆ ಯಾರೂ ಇಲ್ಲ ಅಂತ ನಾವು ನೆನೆಸ್ಕೊಳ್ಬಾರ್ದು. ನಮ್ಮೊಟ್ಟಿಗೆ ಪರಿಶುದ್ಧಾತ್ಮನಿದ್ದಾನೆ. ಆ ಧೈರ್ಯದ ಆತ್ಮನು ನಾವು ಸೋತಂಥ ಸಮಯದಲ್ಲಿ, ನಾವು ಬಿದ್ದು ಹೋದಂಥ ಸಮಯಗಳಲ್ಲಿ, ಅನೇಕ ಸಲ ಅನೇಕರ ಮಾತುಗಳು ನಮ್ಮ ಜೀವಿತದಲ್ಲಿ ಚುಚ್ಚುವಂಥದ್ದಾಗಿರ್ತದೆ, ನಮ್ಮನ್ನು ಬೀಳಿಸುವಂಥದ್ದಾಗಿರ್ತದೆ, ನಾವು ಸೋತು ಹೋಗುವಂಥದ್ದಾಗಿರ್ತದೆ. ಆದರೆ ಪರಿಶುದ್ಧಾತ್ಮನು ನಮ್ಮಲ್ಲಿದ್ದುಕೊಂಡು ಆತನು ಸಂತೈಸುವ ಆತನಾಗಿದ್ದಾನೆ. ಸೊ ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ತಾಯಿಯಂತೆ ಆತನು ನಿಮ್ಮನ್ನು ಪ್ರೀತಿಸುವ ಆತನಾಗಿದ್ದಾನೆ. ಈ ವಾಕ್ಯಗಳ ಮೂಲಕ ನಿಮ್ಮ ಜೀವಿತದಲ್ಲಿ ದೇವರು ಆದರಣೆಯನ್ನ, ತನ್ನ ಕೃಪೆಯನ್ನು ದಯಪಾಲಿಸಲಿ ಅಂತ ನಾವು ಪ್ರಾರ್ಥಿಸ್ತೇವೆ. Thanks for watching. God bless you.